ಪ್ರೇಮಿಗಳಿಬ್ಬರು ಪ್ರೀತಿಸಿ ಮದುವೆಯಾಗಿ ರಕ್ಷಣೆ ಕೋರಿ ಬೆಳಗಾವಿ SP ಕಚೇರಿ ಕದ ತಟ್ಟಿದ್ದಾರೆ. ಬೆಂಗಳೂರು ಯುವತಿ ಖಾನಾಪುರ ಯುವಕನ ಪ್ರೀತಿಸಿ ಇದೀಗ ಮದುವೆಯಾಗಿದ್ದಾರೆ. ಯುವತಿಯ ಮಾವನಿಂದ ಯುವಕನಿಗೆ ಜೀವ ಬೆದರಿಕೆ ಹಿನ್ನೆಲೆ ಬೆಳಗಾವಿ SP ಕಚೇರಿ ಕದ ತಟ್ಟಿ ರಕ್ಷಣೆ ಕೋರಿದ್ದಾರೆ.
ಪೂರ್ತಿ ಬೆಳಗಾವಿಲಿ ನೀವು ಎಲ್ಲಿರ್ತೀರ, ನಾವು ಅಲ್ಲಿ ಪ್ರೊಟೆಕ್ಷನ್ ಕೊಡ್ತೀವಿ. ನೀವು ಬೆಂಗ್ಳೂರಿಗೆ ಹೋಗಬೇಕು, ನಿಮ್ಮ ಬೆಂಗ್ಳೂರು ಡಾಕ್ಯುಮೆಂಟ್ಸ್ ಬೇಕು ಅಂದರೆ ನೀವು ಬೆಂಗ್ಳೂರು ಕಮಿಷ್ನರ ಭೇಟಿಯಾಗಿ ಅವರಿಂದ ಪ್ರೊಟೆಕ್ಷನ್ ತೊಗೊಂಡೋಗಿ ನೀವು ತೊಗೊಂಬರ್ಬೋದು ಅಂತ ಹೇಳಿದ್ದಾರೆ.
ಇವತ್ತು ಮದುವೆ ಆದ್ರೆ
ಹಾಂ, ಇವತ್ತು. ಹಾಂ, ಯಾಕಂದರೆ ನಮ್ಮದು ನಮ್ಮ ಮಾವನೇ ಭಯ ರೀ ನಮ್ಮದು. ಮತ್ತು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಏನಿಲ್ಲ. ಸೊ ಮದುವೆಗೆ ನಾವು ಡೈರೆಕ್ಟ್ ಇಲ್ಲಿ ಇವ್ರನ್ನ ಭೇಟಿ ಆದ್ವಿ, ಅವ್ರು ಹಿಂಗೆ ಹೇಳಿದ್ರು. ಸೊ ನಾವು ಬೆಂಗಳೂರಲ್ಲಿ ಕಮಿಷ್ನರ್ನ ಮೀಟ್ ಆದರೆ ಕಮಿಷ್ನರ್ ನಮಗೆ ಪ್ರೊಟೆಕ್ಷನ್ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಎಲ್ಲಿ ಮದುವೆ ಆದ್ರಿ ಇವತ್ತು?
ದೇವಸ್ಥಾನದಲ್ಲಿ.
ಅದೇ ಎಲ್ಲಿ?
ಎಲ್ಲಪ್ಪ?
ಪಾರ್ಶ್ವದಲ್ಲ.
ಪಾಡೀಶ್ವರ ರೀ.
ಈಗ 1.5 ತಿಂಗಳಿಂದ ಖಾನಾಪುರಕ್ಕೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ರ ನೀವು?
ಹಾಂ, ಹೌದು, ಕೊಟ್ಟಿದ್ದೆ.
ಏನಂತ?
ಅವರು ಇದ್ಕೊಂಡು ಏನು ಅಷ್ಟೊಂದು ಸೀರಿಯಸ್ ತೊಗೊಳ್ಳಿಲ್ಲ. ಸೊ ಅವ್ರು ಸೀರಿಯಸ್ ತೊಗೊಳ್ಳಿಲ್ಲ. ನಾವೇ ಬೆಂಗ್ಳೂರಿಗೆ ಹೋಗಿ ತೊಗೊಂಬರಕ್ಕೆ ಹೋದರೆ ಅಲ್ಲಿ ತುಂಬ ಪ್ರಾಬ್ಲಮ್ ಆಗೋಯ್ತು. ಸೊ ಪ್ರಾಬ್ಲಮ್ ಆಗಿದ್ರಿಂದ ನಾನು ಅಲ್ಲೇ ಇರಬೇಕಾಯ್ತು, ನಾನು ವಾಪಸ್ ಬರೋಕ್ಕಾಗಲಿಲ್ಲ. ಸೊ ನಂಗೆ ಇವನಿಗೋಸ್ಕರ ನಾನು ಎಷ್ಟೇ ಕಷ್ಟ ಆಗಲಿ ಅಂತ ನಾನು ಅಲ್ಲಿಂದ ಇವನಿಗೋಸ್ಕರ ಬಂದೆ.
ನಿಮ್ಮ ಸಂಬಂಧಿಕರಿಗೆ ಯಾರ್ಯಾರು ಹೇಳಿದ್ರೆ ಇವತ್ತು ಮದುವೆ ಆಗ್ಲಿಕ್ಕೆ?
ಎಲ್ಲ ಇವ್ರ ಮನೆಯವರೇ ನಮ್ಮ ಸಂಬಂಧಿಕರು.
ಅಲ್ಲ, ಈಗ ನಿಮ್ಮ ಕುಟುಂಬದವ್ರು ಯಾರು?
ಇಲ್ಲ, ಇಲ್ಲ, ಇನ್ಸ್ಟಾಗ್ರಾಮ್. ಹಾಂ, ಇನ್ಸ್ಟಾಗ್ರಾಮಲ್ಲಿ ಆಯ್ತು ರೀ ಪರಿಚಯ.
ಯಾವಾಗ ಪರಿಚಯ ಆಗಿದ್ರು ಮೇಡಮ್?
1-2 ವರ್ಷ ಆತ್ರಿ.
ಈಗ ನಿಮ್ಮ ಪ್ರಾಪರ್ಟಿ ಎಲ್ಲೆಲ್ಲಿದೆ, ಏನೇನಿದೆ ಅಂತ ನಿಮ್ಗಾದ್ರೂ ಗೊತ್ತಿದೆಯಲ್ವಾ?
ಹಾಂ, ಬೆಂಗಳೂರು ಶಿವಮೊಗ್ಗದಲ್ಲಿದೆ ರೀ.
ಹೆಂಗಾಯ್ತು ಅಂದ್ರೆ ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿ ಪರಿಚಯ ಆಯ್ತು?
ಬೆಂಗಳೂರಲ್ಲಿ ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, ಫಸ್ಟು ಇವರು ನ್ಯೂ ಸಜೆಷನ್ ಅಂತ, ನ್ಯೂ ಫಾಲೋವರ್ ಸಜೆಷನ್ ಅಂದ್ಬಿಟ್ಟು ಇವ್ರು ಹಾಯ್ ಅಂತ ಕಳಿಸಿದ್ರು. ನಾನು ಯಾವುದೇ ಇದು ಹೊಸ ಫಾಲೋವರ್ ಅಂದ್ಬಿಟ್ಟು ಹಾಯ್ ಅಂತ ಮೆಸೇಜ್ ಮಾಡಿದೆ. ಹಾಗೆ ನಮ್ಮ ಫ್ರೆಂಡ್ಶಿಪ್ಪಿಂದ ಬೆಳ್ಕೊಂಡೋಗಿ ಫ್ರೆಂಡ್ಶಿಪ್ಪಿಗೆ ಬಂದು ಬೆಳಗಾವಿಲಿ ಮದುವೆ ಇದೆ ಅಂತ ಕೂಗಿದ್ರು. ಸೊ ಬೆಳಗಾವಿಲಿ ಮದುವೆ ಇದೆ ಅಂತಂದ ಬಂದಾಗ ನನಗೆ ಇವ್ರ ಫ್ಯಾಮ್ಲಿ ಕ್ಲೈಮೇಟು, ಫ್ಯಾಮ್ಲಿ ಎಲ್ಲ ಎಷ್ಟು ಚೆನ್ನಾಗಿ ಕೈ ತುತ್ತು ತಿನ್ಸೋದು, ಮಗಳ ಥರ ನೋಡಿಕೊಂಡ್ರು. ಸೊ ನನಗೆ ಇದೇ ಮನೆ ಬೇಕು ಅಂತ ನಾನು ಇಲ್ಲೇ ಫಿಕ್ಸ್ ಆಗಿಬಿಟ್ಟಿದ್ದೀನಿ.
ಅಲ್ಲ, ನೀವು ಹೆಂಗೆ ಅಲ್ಲಿಂದ ಹೆಂಗೆ ಹೊರಗಡೆ ಬಂದ್ರಿ?
ಹಾಂ.
ಶಿರಾಬಂಧನದಲ್ಲಿ ಇರಿಸಿದ್ರ ನಿಮ್ಮನ್ನ ನಿಮ್ಮ ಮಾವನ ಮನೆಯವರು?
ಮಾವ, ಹೌದ್ರಿ. ಅಲ್ಲಿಂದ ಹೆಂಗೆ ಬಂದೆ ಅಂದರೆ ಅವ್ರು ಇರಲಿಲ್ಲ. ಸೊ ನಾನು ಅವಾಗ ಅಲ್ಲಿಂದ ಶಿಡ್ಲಘಟ್ಟದಿಂದ ಬೆಂಗ್ಳೂರಿಗೆ ಬಂದು, ಬೆಂಗಳೂರಿಂದ ದಾವಣಗೆರೆ ಬಸ್ ಹತ್ಕೊಂಡು ದಾವಣಗೆರೆಗೆ ಬಂದು ಬೆಳಗಾವಿಗೆ ಟ್ರೈನಲ್ಲಿ ಬಂದೆ ರೀ.
ವಿರೋಧ ಯಾರ್ದಾದ್ರು ಇದೆಯಾ ಈ ಮದುವೆಗೆ?
ಏನಾ?
ವಿರೋಧ ಯಾರು?
ಮದುವೆಗೆ ವಿರೋಧ ಯಾರ್ದಾದ್ರು ಇದೆಯಾ ಮನೆಯಲ್ಲಿ?
ಇಲ್ಲ, ಯಾರ್ದು ಇಲ್ಲ. ವಿರೋಧ ಮೀನ್ಸ್ ಯಾರು ಒಪ್ಕೊಂತಲ್ಲ ಅಂತಲ.
ಅಲ್ಲ, ಈಗ ನಿಮಗೆ ನಿಮ್ಮ ಮನೆಯಲ್ಲಿ ಯಾರು ಯಾರು ಒಪ್ಕೊಂಡಿದ್ರಾ ಮದುವೆಗೆ?
ನಿಮ್ಮ ಮನೆಯಲ್ಲಿ ಯಾರಾದರೂ ವಿರೋಧ ಇದೆಯಾ?
ಈಗ ನಿಮ್ಮ ಸೋದರ ಮಾವ ಅವರು?
ಇಲ್ಲ ರೀ, ಅವ್ರು ಯಾರೂ ಒಪ್ಕೊಂಡಿಲ್ಲ. ಇವ್ರ ಮನೆಯವರೇ ಎಲ್ಲರೂ ಒಪ್ಕೊಂಡು ಮದುವೆ ಮಾಡಿಸಿದ್ರು.
ಯಾರ ಧಮಕಿ ಕೊಡ್ತಿದಾರ ಮೇಡಮ್ ನಿಮ್ಗೆ? ಜೀವ ಬೆದರಿಕೆ ಏನಂತ ಹೇಳ್ತಾ ಇದ್ರು?
ನಂಬಿಕೆನೇ ನಮ್ಮ ಸೋದ್ರ ಮಾವರೇ.
ವಿಡಿಯೋ ಕಾಲ್ ಮಾಡಿ ಏನ್ ಹೇಳ್ತಾ ಇದ್ರು?
ವಿಡಿಯೋ ಕಾಲ್ ಮಾಡಿದಾಗೆಲ್ಲ ಕೇಳ್ತಾ ಇದ್ದಿದ್ದು ಒಂದೇ, ಎಲ್ಲಿದೆಯಾ? 5ರಿಂದ 10 ಬಾರಿ ವಿಡಿಯೋ ಕಾಲ್ ಮಾಡಿಬಿಟ್ಟು ಮನೇಲಿ ಇದೆಯಾ ಇಲ್ವಾ ಅಂತ ಕನ್ಫರ್ಮೇಷನ್ಗೋಸ್ಕರ ಕಾಲ್ ಮಾಡ್ತಾ ಇದ್ದೆ.
ಈಗ ಮತ್ತೆ ತಿರ್ಗಾ ಕಾಲ್ ಮಾಡಿಲ್ವಾ?
ನೀವು ಮದುವೆ ಆಗಿದ್ದ ವಿಚಾರ ಹೇಳಿಲ್ವಾ ನಿಮ್ಮ ಸೋದರ ಮಾವಗೆ?
ಇಲ್ಲ, ನೋಡ್ತಾರೆ ಇವಾಗ ನೋಡಿದ್ರೆ ನ್ಯೂಸಲ್ಲಿ.
ನಾ ಯಾವಾಗ ಮದುವೆ ಆದ್ರಿ? SP ಅವ್ರಿಗೆ ಏನು ಕೇಳಿದ್ರಿ?
ನಾ ಇವತ್ತು ಬೆಳಗ್ಗೆ 11:30ರಿಂದ 12 ಗಂಟೆಗೆ ಮದುವೆ ಆಗಿದ್ದು ರೀ. ಮದುವೆ ಆಗಿದ್ವಿ. ಮದುವೆ ಆಗಿ ನಾವು SP ಸಾಹೇಬ್ರಿಗೆ ಭೇಟಿ ಆಗ್ಬೇಕಂತ ಬಂದಿದ್ವಿ. ಸಾಹೇಬ್ರು ಹೇಳಿದರು, ಸಾಹೇಬರು ಬೈದರು. ನಾ ಸಾಹೇಬ್ರಿಗೆ ನಾನು ಸಾರಿ ಅಂತ ಕೇಳ್ತೀನಿ. ಬಟ್ ಆಮೇಲೆ ಸರ್ ಹೇಳಿದರು, ನಮ್ಮ ಬೆಳಗಾವಿ ಇರೋ ತನಕ ನಮ್ಮ ಪ್ರೊಟೆಕ್ಷನ್ ಇರ್ತದೆ, ಬಟ್ ನಾವು ಬೆಂಗಳೂರಿಗೆ ಕೊಡಕ್ಕೆ ಬರೋಲ್ಲ. ನಿಮ್ಮ ಡಾಕ್ಯುಮೆಂಟ್ ಏನಿದ್ದು ನಿಮ್ಮ ಲೀಗಲಾಗಿ ಹೋಗ್ಬೇಕು ಕೋರ್ಟ್ದಿಂದ, ಅಲ್ಲಿಂದ ನೀವು ತರಿಸ್ಕೋಬೋದು ಅಂತ ಹೇಳಿದ್ರು. ಮತ್ತು ನಾವು ಈಗ ಬೆಂಗಳೂರಿಗೂ ನಮ್ಗೆ ಸೆಕ್ಯೂರಿಟಿ ಸಿಗ್ತದಂತ ಕಮಿಷ್ನರ್ ಸಾಹೇಬ್ರಿಗೆ ಭೇಟಿ ಆದರೆ ಸೆಕ್ಯೂರಿಟಿ ತೊಗೊಂಡೋಗಿ ನಾವು ಡಾಕ್ಯುಮೆಂಟ್ ತೊಗೋಬೋದು ಅಂತ ಹೇಳ್ತಾರೆ.
ಯಾವ ಡಾಕ್ಯುಮೆಂಟ್ ಅಣ್ಣ? ಬೆಂಗಳೂರಾಗ ಯಾವ ಡಾಕ್ಯುಮೆಂಟ್ಸ್?
ಆ ಹುಡುಗಿ ಸರ್ಟಿಫಿಕೇಟ್ ಬೇಕು, ಸ್ಕೂಲ್ ಸರ್ಟಿಫಿಕೇಟ್.
ಸರ್ಟಿಫಿಕೇಟ್ ತಂದು.
ಲಾಸ್ಟ್ ಟೈಮು ನಾವು ಹೋದಾಗ ಸ್ಕೂಲ್ ಸರ್ಟಿಫಿಕೇಟು ಅವರು ಪ್ರಿನ್ಸಿಪಲ್ ಭೇಟಿ ಆಗಿದ್ವಿ ಕಾಲೇಜ್ಗೆ, PSC university ಅಂತ. ಅವ್ರ ಹೆಸರು ಏನ್ಬಿಟ್ಟು, ಅವ್ರ ಹೆಸರು ಹಾಂ ಜಯಪ್ರಕಾಶ್ ಸರ್ ಅಂತ, ಅವರು ಪ್ರಿನ್ಸಿಪಲ್ ಅಂತ.
ಹಾಂ, ಜಯಪ್ರಕಾಶ್.
ಅವ್ರಿಗೆ ಭೇಟಿಯಾಗಿದ್ವಿ, ಅವ್ರು ಕೊಡಲಿಲ್ಲ ಸರ್. ನೀವು ನಿಮ್ಮ ಮಾಮ ಬಂದು 2 ಸಾರಿ ತೊಗೊಂಡೋಗಿದ್ರಿ, ಇನ್ನು ಕೊಡೋಕೆ ಬರೋದಿಲ್ಲ ಅಂತ ಸುಳ್ಳು ಸುಳ್ಳು ಹೇಳಿದರು. ಸುಳ್ಳು ಹೇಳಿದರು. ಆಮೇಲೆ ಅಲ್ಲಿಂದ 2-3 ಸಾರಿ ಹೋಗಿ ಒಳಗಡೆ ಹೊರಗಡೆ ಬಂದು 2-3 ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡು ಹುಡುಗಿ, ಆದರೂ ಕೊಡಲಿಲ್ಲ ಸರ್. ಅಲ್ಲಿಂದ ನಾವು ಇದಕ್ಕೆ ಹೋಗಿದ್ವಿ, ಇವಳು ವರ್ಕ್ ಮಾಡೋದು ಅಲ್ಲಿ ಹೋಗಿದ್ವಿ. ಅಲ್ಲಿಂದ ಅವಳು ಲಾಕ್ ಆಗಿಬಿಟ್ಟಿದ್ಲು.
ನೀವೇನು ಮಾಡ್ತೀರಿ ಕೆಲಸ?
ನಾನು ಎಲೆಕ್ಟ್ರಿಷಿಯನ್ ಮಾಡ್ತೀನಿ ಸರ್.
ಹಾಂ, ಈಗ ಅವ್ರ ಮನೆ ಕಡೆಯವರಿಂದ ಯಾರಾದರೂ ಕಡೆಯಿಂದ ನಿಮಗೆ ಬೆದರಿಕೆ ಇದೆಯಾ?
ಹ್ಞೂ, ಅವ್ರ ಮಾಮನ ಕಡೆಯಿಂದನೇ ಇದೆ ಸರ್. ಅವ್ರ ಮಾಮ ಪದೇ
ನಿಮ್ಗೇನಾದರೂ ಫೋನ್ ಮಾಡಿದ್ರಾ? ನಿಮ್ಮ ಮತ್ತೆ ಮಾತಾಡಿದ್ರಾ?
ಹಾಂ, ಮೊನ್ನೆ ಮಾಡಿದ್ರು ಸರ್.
ಹಾಂ, ಏನಂತ ಹೇಳಿದ್ರು?
ನನಗೆ ಇಲ್ಲ, ಇವಳ ಹತ್ರ ಮಾತಾಡಬೇಕು, ಫೋನ್ ಕೊಡು ಅಂತ ಹೇಳಿದರು. ನಾನು ಹೇಳಿದೆ ಸರ್, ನಾನು ಹೊರಗಡೆ ಇದ್ದೆ, ನಾನು ಮನೆಗೆ ಹೋಗ್ಬಿಟ್ಟು ಕಾಲ್ ಮಾಡ್ತೇನೆ ಅಂತ ಹೇಳಿದೆ.
ಈಗ ಏನಂತ ಹೇಳಕ್ ಬಯಸ್ತೀರಾ ಮಾಧ್ಯಮದ ಮೂಲಕ ಅವ್ರ ಸಂಬಂಧಿಕರಿಗೆ ಏನು ಹೇಳಕ್ ಬಯಸ್ತೀರಾ?
ಏನಿಲ್ಲ ಸರ್, ಅವರು ನಮ್ಗೆ ತಂದೆ ತಾಯಿ ಇದ್ದಂಗೆ ಸರ್ ಎಲ್ಲ, ಅವರು ದೊಡ್ಡವರು ತಂದೆ ತಾಯಿ ಇದ್ದಂಗೆ.
ಸಿವಿಲ್ ಮ್ಯಾಟ್ರ್ ಆಗುತ್ತೆ, ನಾವು ಹ್ಯಾಂಡಲ್ ಮಾಡಲಿಕ್ಕೆ ಬರಲ್ಲ. ಯಾಕಂತಂದರೆ ನಮ್ಮದೇನಿದ್ರು ನಿಮಗೆ ಮದುವೆ ಆಗಿ ಬಂದರೆ ಪ್ರೊಟೆಕ್ಷನ್ ಕೊಡ್ತೀವಿ ಅಂತ ಹೇಳಿ. ಸೊ ಅದ್ರ ಮೇಲೆ ಅವ್ರು ಇವತ್ತು ಮದುವೆ ಆಗಿ ಬಂದರೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡೋದು ನಮ್ಮದು ಧರ್ಮ, ಅದನ್ನು ನಾವು ಮಾಡ್ತೀವಿ. ಆದರೆ ಅವರ ದಾಖಲಾತಿಗಳನ್ನ ಅವರು ಕರೆದು ಕೇಳಿದಾಗ ಅವರ ಮಾವನವರಿಗೆ ಅವರು ದಾಖಲಾತಿಗಳು ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರಿಗೆ ನಾವು ಹೇಳಿದ್ದೀವಿ, ಈ ಡ್ಯೂಪ್ಲಿಕೇಟ್ಗಳನ್ನ ಅವರು ಸಂಬಂಧಪಟ್ಟ ಶಾಲಾ ಕಾಲೇಜು ಮತ್ತು ಯೂನಿವರ್ಸಿಟಿಗಳಿಂದ ಪಡ್ಕೊಳ್ಬಹುದು, ಅದಕ್ಕೂ ಕೂಡ ಅದರದ್ದೇ ಆದ ಸಂಪೂರ್ಣ ಮಾನ್ಯತೆ ಇರುತ್ತೆ. ಇನ್ನು ಸಿವಿಲ್ ಮ್ಯಾಟ್ರಿಗೆ ಕೂಡ ನಾವು ಅವರಿಗೆ ಸಜೆಸ್ಟ್ ಮಾಡಿದ್ದೀವಿ, ತಾವು ಕೋರ್ಟಿಗೆ ಹೋಗ್ಬಿಟ್ಟು ಅದನ್ನು ಫೈಟ್ ಮಾಡ್ಕೊಳ್ಳಿ ಅಂತ ಹೇಳಿ. ಹುಡುಗ ಹುಡುಗಿ ನಮ್ಮ ಹತ್ರ ಬಂದು ಅವ್ರಿಗೇನು ಕೊಟ್ಟಿರ್ತಕ್ಕಂಥ ಕಾನೂನಾತ್ಮಕ ರಕ್ಷಣೆಯನ್ನು ನಾವು ಕೊಡ್ತೀವಿ.
ಸರ್, 1.5 ತಿಂಗಳಿಂದ ಖಾನಾಪುರ ಸ್ಟೇಷನ್ಗೆ ಹೋಗಿದ್ರಂತ?
ಹೌದು, ಜೂನ್ 5ನೇ ತಾರೀಕು ಆ ಸಂದರ್ಭದಲ್ಲಿ.
ಆದರೆ ಈಗ ಮತ್ತೆ ತಿರ್ಗಾ ಬಂದಿದ್ದು 26ನೇ ತಾರೀಕು ಅಂತ ಬೆಳಗಾವಿ.
26/7ಕ್ಕೆ 26/7 27/7 ಅವೆರಡರ ಮಧ್ಯರಾತ್ರಿಯಲ್ಲಿ ಖಾನಾಪುರ ಬೆಳಗಾವಿಗೆ ಬಂದು ಹೋಗಿ ಇವತ್ತು 29 ತಾರೀಕು ಬೆಳಗ್ಗೆ ಮದುವೆ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದಾರೆ.
ಸರ್, ನಾವು ಮದುವೆ ಆಗಿವಿ ಅಂತ ಹೇಳಿ ಅವ್ರು ರಕ್ಷಣೆ ಕೊಡೋಣ ಹತ್ತಿದಾರೋ ಅಥವಾ ಪ್ರಾಪರ್ಟಿ ಸಲುವಾಗಿ ನಮ್ಗೆ ರಕ್ಷಣೆ ಕೊಡೋಣ?
ಸರ್, ಯಾವ ವಿಚಾರಕ್ಕೆ ಪ್ರೊಟೆಕ್ಷನ್?
ನಾನು ಕ್ಲಿಯರಾಗಿ ಹೇಳಿದೆ ಈಗಾಗಲೇ, ಸಿವಿಲ್ ಮ್ಯಾಟ್ರಲ್ಲಿ ಪೊಲೀಸ್ ಇಂಟರ್ಫಿಯರ್ ಆಗಲ್ಲ. ಅದೇನಿದ್ರು ಮಾನ್ಯ ನ್ಯಾಯಾಲಯದ ಮುಖಾಂತರ ಬಗೆಹರಿಸ್ಕೊಳ್ಬೇಕು. ಅವ್ರು ಮದುವೆಯಾಗಿ ಅವರಿಗೆ ಪರ್ಸನಲ್ ಲೈಫ್ಗೆ ಪ್ರೊಟೆಕ್ಷನ್ಗೆ ಕೇಳಿದ್ದಾರೆ, ಅದನ್ನು ನಾವು ಕೊಡ್ತೀವಿ.
Okay, thank you.